ನೀವು ನೋಡ್ತೀರಾ Prajasri News. ನಾನು ಸೈಫಲ್ ಮುಲೂಕ್ ಡಾಂಗೆ.
ಎಕ್ಸಿಟ್ ಪೋಲ್ ಬಂದಿದೆ, ನೀವು ಕೂಡ ರಾತ್ರಿ ಎಲ್ಲ ಕುತೂಹಲಕಾರಿಯಾಗಿ ನೋಡಿದಿರಿ. ಸೊ ಈ ಎಕ್ಸಿಟ್ ಪೋಲ್ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ನಾನು ನಿನ್ನೆನೂ ಕೂಡ ಹೇಳಿದ್ದೇನೆ, ಈ ಎಕ್ಸಿಟ್ ಪೋಲ್ಸ್ನ ನಂಬಲಿಕ್ಕೆ ಸಾಧ್ಯ ಇಲ್ಲ. ವಿಶೇಷವಾಗಿ ಕರ್ನಾಟಕದ ಉದಾಹರಣೆ ತೆಗೆದುಕೊಳ್ಳಿ. ಇಲ್ಲಿ ಕನಿಷ್ಠ ಪಕ್ಷ ಅತ್ಯಂತ ಕಡಿಮೆ ಅಂದರೆ ನಾವು ಹದಿನಾಲ್ಕು ಸೀಟನ್ನು ಗೆಲ್ತೀವಿ. ಯಾಕಂದ್ರೆ ಗ್ರೌಂಡ್ ರಿಯಾಲಿಟೀಸ್ ನಮ್ಗೆ ಗೊತ್ತಿದೆ, ಅಲ್ಲಿ ನೆಲದಲ್ಲಿ ವಾಸ್ತವ ಪರಿಸ್ಥಿತಿಯಲ್ಲಿ ಏನಿದೆ ಅದೆಲ್ಲನೂ ಕೂಡ ನಾವು ಅರ್ಥಕೊಂಡಿದ್ದೀವಿ. ನಮ್ಮ ಗ್ಯಾರಂಟೀಸು ವಿಶೇಷವಾಗಿ ಹೆಣ್ಮಕ್ಳು ಎಲ್ಲಿವರೆಗೆ ನಾವು ವಿಶ್ವಾಸವನ್ನು ಹೊಂದಿದ್ದೀವಿ ಅಂದರೆ, ಇವನ್ ಉಡುಪಿ ಮಂಗಳೂರಲ್ಲಿ ಕೂಡ ನಾವು ಜಯವನ್ನು ಸಾಧಿಸ್ಬೋದು. ಬೆಂಗಳೂರಲ್ಲಿ ಮೂರು ಸೀಟ್ನಲ್ಲಿ ಕನಿಷ್ಠ ಪಕ್ಷ ನಾವು ಎರಡನ್ನು, ಒಂದಂತರೂ ನಮ್ಮ ರೂರಲ್ಲು ಗೆದ್ದೆ ಗೆಲ್ತೀವಿ. ಅದನ್ನು ಬಿಟ್ಟು ನಾವು ಇನ್ನುಳಿದ ಎರಡು ಸೀಟ್ನಲ್ಲಿ ಒಂದು ಸೀಟನ್ನು ನಾವು ನಿಶ್ಚಿತವಾಗಿ ಗೆಲ್ತೀವಿ ಅನ್ನೋದು ವಿಶ್ವಾಸ. ಈ ಮೂರು, ಐದು, ಏಳು, ಎಂಟು ಇದು ಯಾವುದೂ ಕೂಡ ನಂಬಲಿಕ್ಕೆ ಸಾಧ್ಯ ಇಲ್ಲ. ಈಗ ಡಾಕ್ಟರ್ ಪರಮೇಶ್ವರ್ ಅವರು, ಅವರು ಗೃಹ ಸಚಿವರು, ಅವರು ತಮ್ಮದೇ ಆದಂಥ ಒಂದು ಇನ್ಫಾರ್ಮೇಷನ್ ಅವ್ರಿಗೂ ಕೂಡ ಇದೆ, ಅವರು ಕೂಡ ತಿಳ್ಕೊಂಡಿದ್ದಾರೆ ಎಲ್ಲ ಕಡೆ. ಹೀಗಾಗಿ ನಾವು ಕನಿಷ್ಠ ಪಕ್ಷ ಹದಿನಾಲ್ಕು ಸೀಟ್ಗಳನ್ನು ಇಲ್ಲಿ ಗೆಲ್ತೀವಿ, ಹದಿನಾಲ್ಕರಿಂದ ಹದಿನಾಲ್ಕರಿಂದ ಇಪ್ಪತ್ತರವರೆಗೆ. ಹೀಗಾಗಿ ಇಲ್ಲಿನೇ ಈ ಎಕ್ಸಿಟ್ ಪೋಲು ಇದೆಲ್ಲವೂ ಸತ್ಯ ಅಲ್ಲ ಅಂತ ಹೇಳಿ ನಾವು ಭಾವಿಸ್ತೇವೆ. ನಾವು ಭಾವಿಸೋದಲ್ಲ, ನಾವು ತಿಳ್ಕೊಂಡಿದ್ದೇವೆ ಅದನ್ನು. ಅದೇ ರೀತಿ ನಮ್ಮ ಎ I C C ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಅವರೊಂದು ನಿನ್ನೆ ಸಭೆಯನ್ನು ಮಾಡಿ ಎಲ್ಲ ಅಲೈಸ್ ಏನಿದ್ದಾರೆ ಇಂಡಿಯಾ ಅಲಯನ್ಸ್ ಜೊತೆ ಮಾತಾಡಿ ಒಂದು ಅಂದಾಜನ್ನು ಅವರು ಕೂಡ ಮಾಡಿದ್ದಾರೆ, ಎಷ್ಟು ಸೀಟ್ಗಳು ನಾವು ಗೆಲ್ತೀವಿ ಅಂತ ಹೇಳಿ. ಎರಡು ನೂರ ತೊಂಬತ್ತೈದು ಸೀಟು ಅಂತೇಳಿ ಅವರೆಲ್ಲ ಲೆಕ್ಕಾಚಾರ ಹಾಕಿದ್ದಾರೆ. ಮತ್ತು ನಾನು ಕೂಡ ಅವತ್ತು ದಿವಸ ಅರ್ಥ ಮಾಡ್ಕೊಂಡಾಗ ಉತ್ತರ ಪ್ರದೇಶದಲ್ಲಿ ಕನಿಷ್ಠ ಪಕ್ಷ ಇಪ್ಪತ್ತು ಸೀಟ್ಗಳು ಕಳ್ಕೊತಾರೆ ಬಿಜೆಪಿಯವರು, ಮಹಾರಾಷ್ಟ್ರದಲ್ಲಿ ಹದಿನೈದು ಇಪ್ಪತ್ತು ಸೀಟ್ ಕಳ್ಕೊತಾರೆ, ಕರ್ನಾಟಕದಲ್ಲಿ ಒಂದು ಕಣ್ಣು ಕಣ್ಣು ಕಡಿಮೆ ಅಂದ್ರೆ ಹದಿಮೂರು ಸೀಟ್ ಅನ್ನು ಒಂದ್ಸಲ ಒಂದು ಇದೀವಿ ಹದಿನಾಲ್ಕು ಅಂದ್ರೆ ಒಂದು ಹದಿಮೂರು ಸೀಟ್ ಕಳ್ಕೊತಾರೆ, ಮಿನಿಮಮ್ ಹದಿಮೂರಿಂದ ಹದಿನೈದು ಸೀಟ್ ಇಲ್ಲಿ ಕಳ್ಕೊತಾರೆ. ರಾಜಸ್ಥಾನದಲ್ಲಿ ಹತ್ತು ಸೀಟ್ ಕಳ್ಕೊತಾರೆ, ಆಮೇಲೆ ಇವತ್ತು ಹರಿಯಾಣದಲ್ಲಿ ಕಳ್ಕೊತಾರೆ. ಇದೆಲ್ಲ ನೋಡಿದ್ರೆ ಲೆಕ್ಕಾಚಾರ ಹಾಕಿದ್ರೆ ಎಪ್ಪತ್ತೆಂಬತ್ತು ಸೀಟ್ ಇಲ್ಲಿ ಆಗ್ತದೆ. ಸೊ ಮುನ್ನೂರು ಸೀಟ್ ಮುನ್ನೂರ ಮೂರರಲ್ಲಿ ಒಂದು ತೆಗೆದುಬಿಟ್ರೆ ಎರಡ್ನೂರ ನಾ ಮೂವತ್ತು, ಎರಡ್ನೂರ ನಲವತ್ತೈದು ಅವ್ರು ಬರ್ತಾರೆ. ಹೀಗಾಗಿ ವಾಸ್ತವ ಪರಿಸ್ಥಿತಿ ಗ್ರೌಂಡ್ ರಿಯಾಲಿಟಿ ಇದ್ದಾಗ, ಮತ್ತು ಮೋದಿ ಅಲ್ಲೇ ಈ ಸಲ ಇರಲಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆ ಪುಲ್ವಾಮಾ ದಾಳಿಯಾಗಿ ತದನಂತರ ಬಾಲಾಕೋಟ್ ಇದು ಆಗಿ ಜನರಲ್ಲಿ ರಾಷ್ಟ್ರೀಯ ಭಾವನೆ ಇದು ಬಂದಾಗ ದೇಶ ಪ್ರಥಮ ಅಂತೇಳಿ ಇವತ್ತು ಮೋದಿಯವರಿಗೆ ಸೆಂಟ್ರಲ್ ಗೌರ್ಮೆಂಟ್ ಇದಕ್ಕೆ ನಾವು ಸ್ಟ್ರೆಂಥನ್ ಮಾಡಬೇಕು ಅಂತೇಳಿ ಆ ಸಂದರ್ಭದಲ್ಲಿ ಯುದ್ಧದ ಸಮಯದಲ್ಲಿ ಯಾರ್ಯಾದ್ರೂ ಕೂಡ ಮಾಡ್ತಾರೆ. ಆ ವಿಚಾರದಲ್ಲಿ ಇವತ್ತು ಜನ ಇವತ್ತು ಮತ ಕೊಟ್ಟರು. ಆಗ ಮುನ್ನೂರ ಮೂರು. ಈಗ ಅಂಥದ್ದು ಯಾವುದೂ ಇಲ್ಲಲ್ಲ. ಅಮ್ಮ ಅದನ್ನು ಹೇಳಿದ್ದೀನಿ, ಆರ್ ಎಸ್ ಎಸ್ನವರು ಎಲ್ಲಿನೂ ಕೂಡ ಭಾಗವಹಿಸಿಲ್ಲ, ಅವರೇ ಇವತ್ತೊಂದು ದಿವಸ ಇಂಟ್ರೆಸ್ಟ್ ತಗೊಂಡಿಲ್ಲ ಇವತ್ತೊಂದು ದಿವಸ ಇಡೀ ದೇಶದಲ್ಲಿ.
ಸರ್, ಇನ್ನೊಂದು
ಆಮೇಲೆ ವಿದೇಶದಲ್ಲಿ ನೋಡ್ರಿ, ತರ್ತ ಪ್ರತಿ ಸಲ ತಾವು ಚುನಾವಣೆ ನೋಡ್ತಿದ್ರೆ America, U K, Singapore, Dubai ಎಲ್ಲ ಕಡೆ ಸಹ ಮೋದಿಯವ್ರ ಬಗ್ಗೆ ಪ್ರಚಾರಗಳಾಗ್ತಿತ್ತು. ಎಲ್ಲರಾಗಿದೆ ಯಾವ ದೇಶದಲ್ಲಿ ಸಲ ಡೌನ್ ಅಲ್ಲಿ ಆಗೇ ಇಲ್ಲ.
ಡೌನ್ ಆಗಿದೆ
ಎನ್ ಆರ್ ಐ ಯಾರು ಕೂಡ ಮಾಡಿಲ್ಲ. ಆಮೇಲೆ ಈ ಎಲ್ಲ ಇನ್ಸಿಡೆಂಟ್ಸ್ ಇವತ್ತು ಅವರು ಒಂದು ಸೋಷಿಯಲ್ ಮೀಡಿಯಾನು ಕೂಡ ಮೊದಲು ನಮ್ಮ ಟೀಕೆ ಮಾಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರೆ ಒಂಥರ ಮೋದಿ ಅವ್ರನ್ನ ಟ್ರೋಲ್ ಮಾಡ್ತಿದ್ರು. ಅದು ಎಲೆಕ್ಟ್ರಲ್ ಬಾಂಡ್ಸ್ ಇರ್ಬೋದು, ಮತ್ತೊಂದು ಇರ್ಬೋದು, ಎಲ್ಲ ವಿಚಾರಗಳಲ್ಲಿ ಮೋದಿ ಅವ್ರನ್ನ ಟ್ರೋಲ್ ಮಾಡ್ತಾ ಇದ್ರು. ರಿವರ್ಸ್ ಆಗಿತ್ತು ಎಲ್ಲನೂ ಕೂಡ. ಹೀಗಾಗಿ ನಾವು ಭಾವಿಸ್ತೀವಿ ಇದು ಎಲ್ಲೋ ಒಂದ್ ಕಡೆ ಗ್ರೌಂಡ್ ರಿಯಾಲಿಟಿನ ಲೆಕ್ಕಕ್ಕೆ ಈ ಎಕ್ಸಿಟ್ ಪೋಲ್ಸ್ ತೆಗೆದುಕೊಂಡಿಲ್ಲ. ನಾಲ್ಕನೇ ತಾರೀಕಿಗೆ ನಾಳೆ ಬಿಟ್ಟು ನಾಡ್ದು ನಿಜವಾದಂಥ ರಿಸಲ್ಟ್ಸ್ ಬರ್ತದೆ, ಬಂದ್ಮೇಲೆ ನೋಡೋಣಂತೆ.
ಈಗ ಎಲ್ಲ ಎಕ್ಸಿಟ್ ಪೋಲ್ಗಳು ಅದೇ ರೀತಿ ನೀವು ಹೇಳೋ ಪ್ರಕಾರ ಆಗಿದೆ. ಒಂದ್ ಎರಡು ಮೂರು ವ್ಯತ್ಯಾಸನಾದ್ರೂ ಇರ್ಬೇಕಿತ್ತಲ್ಲ ಅಂತ. ಎಲ್ಲ ಎಕ್ಸಿಟ್ ಪೋಲು ಒಂದೇ ರಿಸಲ್ಟ್ ಹೇಳ್ತಾ ಇದೆ.
ನೋಡಿ ನೋಡಿ ಜನರ ಎಕ್ಸಿಟ್ ಪೋಲ್ ನೋಡೋಣಲ್ಲ ನಾವು, ಜನರ ಪೋಲ್ ನೋಡೋಣಂತಲ್ಲ.
ಸರ್. ಈಗ.
ನೀವು ಎಕ್ಸಿಟ್ ಪೋಲ್, ನಾವು ಜನರ ಪೋಲ್ ಬಗ್ಗೆ ಮಾತಾಡ್ತೀವಿ, ಜನರ ಪೋಲ್ ವಿಚಾರ ನೋಡೋಣಂತೆ. ಜನರ ಜನರದೇ ಪೋಲ್ ಮೇಲೆ ಅವರು ಲೆಕ್ಕಾಚಾರ ಹಾಕೋದ್ರೆ ಸ್ಯಾಂಪಲ್ ಸೈಜ್ ಮೇಲೆ ಆ ಫುಲ್ ಸ್ಯಾಂಪಲ್ಸ್ ಇರ್ತದಲ್ಲ, ಹಂಡ್ರೆಡ್ ಪರ್ಸೆಂಟ್ ಸ್ಯಾಂಪಲ್ಸ್ ಮೇಲೆ ಏನಾಗಿದೆ ನೋಡೋಣ.